ಹಾಯ್ ಫ್ರೆಂಡ್ಸ್, ನಾವು ಇವತ್ತೊಂದು ಹೊಸ ವಿಡಿಯೋ ಮಾಡ್ತಿದ್ವಿ. ವಿಡಿಯೋ ಅಂದರೆ ಏನಿಲ್ಲ, ಸುಮ್ಮನೆ ಹಿಂಗೆ ತೋಟ ಸುತ್ತ ಬರೋದು, ಹಂಗೆ ಮಳೆ ಅಲ್ಲ, ಎಲ್ಲೆಲ್ಲಿ ಏನಾಗಿದೆ ಅಂತ ಸುಮ್ಮನೆ ನೋಡ್ಕೊಂಬರೋದು, ಒಂದು ಸಣ್ಣ ವಿಡಿಯೋ. ಕೊನೆಯವರೆಗೂ ನೋಡಿ. ಇಲ್ಲೆಲ್ಲ ಭಾಳ ಸಖತ್ತಾಗಿ ಮಳೆ ಬಂದಿದೆ ನಿನ್ನೆ ಮೊನ್ನೆ ಎಲ್ಲ. ಎಲ್ಲ ಕಡೆ ನೀರು ಫುಲ್ಲು ನೋಡೋದಂಗೆ ಇಲ್ಲ, ಆ ಥರ ಹರಿಯಕ್ಕೆ ಶುರುವಾಗಿದೆ ನೋಡಿ. ಇಲ್ಲೆಲ್ಲ ಯಾವ ಥರ ನೀರು ಹೋಗ್ತುಂಟು, ರೋಡೆಲ್ಲ ಕೊರ್ದು ಕೊರ್ದು ಹೋಗಿದೆ. ನೋಡಿದ್ರೆ ಹೆಂಗೆ ಹೋಗ್ತಿದೆ ಅಂತ ನೀರು. ಎಲ್ಲ ಕಡೆ ಫುಲ್ಲು ನೋಡಂಗೆ ಇಲ್ಲ, ಆ ಥರ ನೀರೆಲ್ಲ ಹೋಗಿ. ಮಳೆ ಅಂತೂ ಐದಾರು ಇಂಚ್ ಮಳೆ ಆಗಿದೆ ಭಾರಿ. ಎಲ್ಲ ಕಡೆ ಜಲ ಜಲ ಹುಟ್ಟಕ್ಕೆ ಶುರುವಾಗಿದೆ. ಏನು ನೋಡಂಗೆ ಇಲ್ಲ, ಮಲೆನಾಡು ಅಂದ್ರೆ ಮಲೆನಾಡೆ ಮಾತ್ರ. ನೋಡಿ ಇಲ್ಲೆಲ್ಲ ಇದೊಂದು ಕೆರೆ, ಅದು ಅಲ್ಲೆಲ್ಲ ಹುಟ್ಟಕ್ಕೆ ಶುರುವಾಗಿದೆ ನೀರು. ಮಳೆ ಜಾಸ್ತಿ ಆಯ್ತಲ್ಲ ನೋಡಿ ಹೆಂಗಾಗಿದೆ ನೋಡಿ. ನೀರು ಹೋಗೋ ಪೆಟ್ಟು ನೋಡಿ, ಎಂಥ ಸ್ಪೀಡಲ್ಲಿ ಹೋಗ್ತುಂಟು ನೀರು. ಹೊಳೆ ಹೊಳೆ ಆದಂಗೆ ಆಗಿದೆ ನೀ ಒಂದ್ಸಲ ಅಲ್ಲಿ ತಡೀರಿ ತೋರಿಸ್ತೀನಿ. ಹಾ ನೋಡಿ ಅಲ್ಲಿ ಹೆಂಗೆ ನೋಡಿ ಹೊಡ್ತಾ ನೀರಿಂದ, ಒಳ್ಳೆ ಜಲಪಾತ ಜಲಪಾತ ಬಂದಂಗಾಗಿದೆ ನೋಡಿ. ನೋಡಿ ಹೆಂಗಾಗಿದೆ ಅಂತ ನೀರು ಪೆಟ್ಟು ನೋಡಿ, ನೀರಿಂದ ಹೆಂಗಿದೆ ಅಂತ ನೋಡಿ. ಇಲ್ಲೇ ಹೆಂಗ ನೀರು ನೋಡಿ. ಇಲ್ಲೆಲ್ಲ ಚರಂಡಿ ತೋಡ್ತಿದ್ದಾರೆ, ನೀರೆಲ್ಲ ಹೋಗ್ಬೇಕಲ್ಲ ಒಂದೇ ಕಡೆ, ಅದಕ್ಕೊಂದು ದಾರಿ ಆಗ್ಬೇಕಲ್ಲ, ಮತ್ತೆ ಎಲ್ಲಿ ಹೋಗುತ್ತದು? ತೋಟದಲ್ಲೆಲ್ಲ ಹೋದ್ರೆ ಮತ್ತೆ ಗಿಡ ಗಿಡ ಎಲ್ಲ ತೊಳಕೊಂಡು ಹೋಗ್ತವೆ. ಅದಕ್ಕೆ ಹಂಗೆ ಚರಂಡಿ ತೋಡ್ತಿದ್ದಾರೆ, ಚರಂಡಿಲಿ ಹೋಗ್ಲಿ ಅಂತ. ನೋಡಿ ಎಲ್ಲ ಕಡೆ ಚರಂಡಿ ತೋಡ್ತಿದ್ದಾರೆ. ಇಲ್ಲಿ ನೋಡಿ, ನಾನು ನಿಮ್ಗೆ ಜಲ ಹುಟ್ಟೋದು ತೋರಿಸ್ತೀನಿ ಭೂಮಿ ಒಳಗಿಂದ ಹೆಂಗೆ ಹುಟ್ಟುತ್ತಿದೆ ನೋಡಿ, ಯಾವ ಥರ ಹುಟ್ಟುತ್ತಿದೆ ಅಂತ ನೋಡಿ. ನೋಡಿ ಹೆಂಗೆ ನೀರು ಹುಟ್ಟುತ್ತುಂಟಂತ ನೆಲದಿಂದ. ಮುಂದೆ ಹೋಗಿ ನೋಡೋಣ ಏನೇನಾಗಿದೆ ಅಂತ ಅಲ್ಲ. ಮೋರಿಲಿ ಹೆಂಗ್ ನೀರು ಹೋಗ್ತಿದೆ ನೋಡಿ, ಒಳ್ಳೆ ಜಲಪಾತನೇ ಇದು ಸೇಮು. ಚರಂಡಿ ಬಿಡಿಸ್ತಿದ್ದಾರೆ ನೋಡಿ, ಎಲ್ಲ ಚರಂಡಿ ಎಲ್ಲ ಬಿಡಿಸ್ತಿದ್ದಾರೆ.
ಅಲ್ಲ, ಹೆಂಗೆ ಹೆಂಗೆ ಆಗಿತ್ತಂತ ಎಲ್ಲ ಕಡೆ ಇದೇ ಪರಿಸ್ಥಿತಿ ಮಲೆನಾಡಲ್ಲಿ. ಸರಿ ಮಳೆ ಬರುತ್ತಾ ಎಲ್ಲ ಕಡೆ ನೀರೆಲ್ಲ ಹುಟ್ಟಿ ಫುಲ್ಲು ಬೇರೆ ಲೆವೆಲ್ ಆಗುತ್ತೆ ತೋಟಗಳೆಲ್ಲ. ಮತ್ತೆ ಕೆರೆಯಲ್ಲಿ ಸಾವಿರ ಇತ್ತು ನೋಡೋಣ, ಹೂವು ಆಗಿದೆ ನೋಡೋಣ. ಸಾವಿರ ಗಿಡ ಇತ್ತು, ಎರಡು ಸಾವಿರ ಹೂವು ಆಗಿದೆ. ಕೆರೆ ಇದೆ ನೋಡಿ, ಎರಡಿದೆ, ಇಲ್ಲೊಂದಿದೆ ಇಲ್ಲೊಂದಿದೆ. ಕುಯ್ಯೋಣ ಇದೆ ನೋಡಿ, ಸಿಕ್ತು ಅಂತ. ಎರಡು ಎರಡು ಹೂ ಇದೆ ಸಿಕ್ತು. ಬನ್ನಿ ಹೋಗೋಣ. ಬನ್ನಿ, ಇಲ್ಲೊಂದು ಕಡೆ ಜಾಲ ಇದೆ, ಅದನ್ನ ತೋರಿಸ್ತೀನಿ ಹೆಂಗೆ ಹುಟ್ಟುತ್ತೆ ನೋಡಿ. ಅದು ಪ್ರತಿ ವರ್ಷ ಅಲ್ಲೇ ಹುಟ್ಟುತ್ತೆ ಅದು, ತೋರಿಸ್ತೀನಿ. ಇಲ್ಲಿ ಇಲ್ಲಿ ಬರ್ತುಂಟಲ್ಲ ನೀರು, ಒಳ್ಳೆ ನೀರು ಬರ್ತಿದಲ್ಲ, ತೋರಿಸ್ತೀನಿ ತಡಿ. ನೋಡಿ ನೋಡಿ ಹೆಂಗೆ ಹುಟ್ಟುತ್ತಂತ ಇಲ್ಲಿ. ಇಲ್ಲೊಂದು ಕಡೆ ತೋರಿಸ್ತೀನಿ ನೋಡಿ, ಇಲ್ಲೇ ಹೆಂಗೆ ಬರ್ತುಂಟಂತ ನೀರು. ಎಲ್ಲ ಕಡೆ ನೀರೇ ನೀರು, ತೋರಿಸ್ತೀನಿ ನೋಡಿ. ನೋಡಿ ನೋಡಿ ಇಲ್ಲೇ ಹೆಂಗಿದೆ ಅಂತ ನೀರು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.